ಅರಿವಿನ ಕುಳುವನರಿಯೆ ಮರಹಿನ ತೆರನರಿಯೆ ಅರಿವು ಮರಹಳಿದ ಗೌರವೇಶ್ವರ ಲಿಂಗಕ್ಕೆ ಅರಿವೇ ಅರ್ಪಿತ ಮರಹೇ ಅನರ್ಪಿತ ಮೊರನ ಹೆಣೆಯ ಗೌರವ ನಾನೆತ್ತಬಲ್ಲೆನಯ್ಯ. ಇದು ಶಿವಶರಣ ಮೇದಾರ ಕೇತಯ್ಯನವರ ವಚನ. ಇಂದ್ರಿಯಂಗಳ ಕೊಂದೆಹೆನೆಂದಡೆ ಅವು ಕಂದದರ್ಪನ ಹಂಗು, ಕಂದದರ್ಪನ ಕೊಂದೆಹೆನೆಂದಡೆ ಅವು ಕಂಗಳ ಲಾಭ. ಕಂಗಳು ಮುಚ್ಚಿಯಲ್ಲದೆ ಲಿಂಗವ ಕಾಣಬಾರದು, ಅದು ನಿರಂಗಂಗಲ್ಲದೆ ಜಗದ ಹಂಗಿನವರಿಗಿಲ್ಲ ಎಂದೆ ಗವರೇಶ್ವರ. ಎನ್ನ ಆಧಾರ ಚಕ್ರದಲ್ಲಿ ಅಪಾನವಾಯುವು ಆಚಾರಲಿಂಗವಾದಾತ ಬಸವಣ್ಣ. ಎನ್ನ ಸ್ವಾಧಿಷ್ಠಾನ ಚಕ್ರದಲ್ಲಿ ವ್ಯಾನವಾಯುವು ಗುರುಲಿಂಗವಾದಾತ ಬಸವಣ್ಣ. ಎನ್ನ ಮಣಿಕಪೂರ ಚಕ್ರದಲ್ಲಿ ಸಮಾನವಾಯುವು ಶಿವಲಿಂಗವಾದಾತ ಬಸವಣ್ಣ. ಎನ್ನ ಅನಾಹತ ಚಕ್ರದಲ್ಲಿ ಪ್ರಾಣವಾಯುವು ಜಂಗಮಲಿಂಗವಾದಾತ ಬಸವಣ್ಣ. ಎನ್ನ ವಿಶುದ್ಧ ಚಕ್ರದಲ್ಲಿ ಉದಾನವಾಯು ಪ್ರಸಾದಲಿಂಗವಾದಾತ ಬಸವಣ್ಣ. ಎನ್ನ ನೀ ಪ್ರಪಂಚದಲ್ಲಿ ಮಹಲಿಂಗವಾದಾತ ಬಸವಣ್ಣ. ಇಂತಿದ ನರಿದೆನಾಗಿ ಗವರೇಶ್ವರ ಲಿಂಗವ ನರಿದೆನಯ್ಯ. ಇವು ಶಿವಶರಣ ಮೇದಾರ ಕೇತಯ್ಯನವರ ವಚನ.